ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ. ರೋಸ್ ಫೌಂಡೇಶನ್ ಸ್ಥಾಪಕರಾದ ರೋಸಲಿನ್ ಫರ್ನಾಂಡಿಸ್ ಅವರ ಸಾಮಾಜಿಕ ಕಾರ್ಯಕ್ಕೆ ಭಾರತೀಯ ಸೇವಾ ರತ್ನ ಪ್ರಶಸ್ತಿ ಒದಗಿದೆ. ಸಮಾಜ ಸೇವೆ ಕಾರ್ಯಕ್ಕೆ ರೋಸ್ ಫೌಂಡೇಶನ್ ಮುಖ್ಯಸ್ಥರಾದ ರೋಸಲಿನ್ ಫರ್ನಾಂಡಿಸ್ ಅವರಿಗೆ ಭಾರತೀಯ ಸೇವಾ ರತ್ನ ಪ್ರಶಸ್ತಿ ಒದಗಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮುಂಬೈಯಲ್ಲಿ ನಡೆದ ಗ್ಲೋಬಲ್ ಸ್ಕಾಲರ್ ಫೌಂಡೇಶನ್ ಆಯೋಜಿಸಿದ್ದ ಅವಾರ್ಡ್ ಸೆರೆಮನಿಯಲ್ಲಿ ಡೈನಾಮಿಕ್ ಸೋಷಿಯಲ್ ಲೀಡರ್ ಎಂದು ಅವರನ್ನು ಗೌರವಿಸಲಾಯಿತು. ರೋಸಲಿನ್ ಸಮಾಜ ಸೇವೆಯೊಂದಿಗೆ ಅಳಿವಿನಂಚಿನಲ್ಲಿರುವ ಮತ್ತು ತೃತೀಯ ಲಿಂಗ ಸಮುದಾಯಗಳ ಪರವಾಗಿ ವಕಾಲತ್ತು ಮಾಡುತ್ತಾರೆ. ಹಿರಿಯ ನಾಗರಿಕರು, ಅಂಧರು ಹಾಗೂ ತೃತೀಯ ಲಿಂಗದವರಿಗೆ ಸೇರಿದಂತೆ ಅನೇಕ ಅಸಹಾಯಕ ಸಮೂಹಕ್ಕೆ ತಮ್ಮ ಸಹಾಯ ಹಸ್ತವನ್ನು ಹಲವು ವರ್ಷಗಳಿಂದ ನೀಡುತ್ತಾ ಬಂದಿದ್ದಾರೆ. ಇದರ ಜೊತೆ ರೋಸಲಿನ್ ಅವರ ನಾಯಕತ್ವದಲ್ಲಿ ಉಚಿತ ಕೌಶಲ್ಯ ತರಬೇತಿ ಕಾರ್ಯಕ್ರಮ ನಡೆಸುವ ಜೊತೆ ಸರ್ಕಾರದಿಂದ ಮಾನ್ಯತೆ ಪಡೆದ ಪ್ರಮಾಣ ಪತ್ರಗಳನ್ನು ಫೌಂಡೇಶನ್ ನೀಡುತ್ತದೆ. ರೋಸ್ ಫೌಂಡೇಶನ್ ಶಿಕ್ಷಣ, ಆರೋಗ್ಯ, ಸಾಮಾಜಿಕ ಸೇವೆ ಒದಗಿಸುವಲ್ಲಿ ನಿರಂತರ ಕಾರ್ಯ ಮಾಡುತ್ತಿದ್ದು, ಇದು ರೋಸಲಿನ್ ಅವರ ಸಮಾಜ ಸೇವೆಯ ಆಸಕ್ತಿ ಹಾಗೂ ಸೃಜನಶೀಲತೆಯನ್ನು ಪ್ರತಿಬಿಂಬಿಸುತ್ತದೆ. ಇಂತಹ ಅನೇಕ ಸಮಾಜ ಕಾರ್ಯಗಳ ಮನ್ನಣೆಯಾಗಿ ಭಾರತೀಯ ಸೇವಾ ರತ್ನ ಪುರಸ್ಕಾರ ಒದಗಿ ಬಂದಿದೆ. ಇವರ ಸಾಮಾಜಿಕ ಕಾರ್ಯ ಆದರ್ಶವಾದದ್ದು. ಇಂತಹ ಸಮಾಜ ಸೇವೆಯ ಸಾಧಕರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯವರು ಎಂಬುದು ಹೆಮ್ಮೆಯ ಸಂಗತಿ.